ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ ಭಾಗವಹಿಸುವಂತ ಅವಕಾಶ ಇವತ್ತು ನನಗೆ ಲಭ್ಯ ಆಗಿದೆ ನಾನು ಆಗಲೇ ಮಾತನಾಡಿದಾಗೆ ಈ ನಾಡಿನಲ್ಲಿ ದಸರಾ ವೈಭವವನ್ನು ಕಾಣಬೇಕಾದ್ರೆ ದಸರಾ ವೈಭವನ ಕಾಣಬೇಕಾದ್ರೆ ನಾವು ಮೈಸೂರಿಗೆ ಬರಬೇಕಾಗ್ತದೆ ದಸರಾ ಹೇಗೆ ಆಚರಿಸಬೇಕು ದಸರಾದ ಮಹತ್ವ ಏನು ಅದರ ವೈಭವ ಏನು ಅಂಥೇಳಿ ಕಣ್ಣಿಂದ ಕಾಣಬೇಕಾದ್ರೆ ನಾವು ಮೈಸೂರಿಗೆ ಬರಬೇಕಾಗ್ತದೆ ಒಂದು ಜಾತ್ರೆ ಅಂದ್ರೆ ಏನು ಜಾತ್ರೆಯ ವಿಶೇಷತೆ ಏನು ಒಂದು ಜಾತ್ರೆಯನ್ನು ಹೇಗೆ ಆಚರಣೆ ಮಾಡಬೇಕು ಒಂದು ಕಡೆಗೆ ದೈವರ ಕರುಣೆ ಇನ್ನೊಂದು ಕಡೆಗೆ ಭಕ್ತ ಸಾಗರ ಆ ರೀತಿಯ ಒಂದು ಜಾತ್ರೆಯನ್ನು ಕಣ್ಣಿಂದ ಕಾಣಬೇಕು ಅನ್ನೋದಾದ್ರೆ ಅದಕ್ಕೆ ಬೇರೆ ದಾರಿ ಇಲ್ಲ ನಾವು ಕೊಪ್ಪಳಕ್ಕೆ ಬರಬೇಕಾಗ್ತದೆ ಕೊಪ್ಪಳಕ್ಕೆ ಬರಬೇಕಾಗ್ತದೆ ಈ ಕಾರ್ಯಕ್ರಮದಲ್ಲಿ ಈ ರೀತಿಯ ಒಂದು ಅಪರೂಪದ ಜಾತ್ರಾ ಮಹೋತ್ಸವದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡು ದಿವ್ಯ ಸಾನ್ನಿಧ್ಯವನ್ನು ಕಾಣಿಸಿರುವಂತ ಶ್ರೀಮಠದ ಗವಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡು ದಿವ್ಯ ಸಾನಿಧ್ಯವನ್ನು ಕಾಣಿಸಿರುವಂತ ಜಗದ್ಗುರು ಕನಕ ಗುರು ಪೀಠದ ಕಾಗಿನಲ್ಲಿ ಮಹಾಸ್ವಾಮಿಗಳ ಅಡಿದವರಿಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಜಗದ್ವಿಖ್ಯಾತ ಮೂರು ಸಾವಿರ ಮಠದ ಪರಮ ಪೂಜ್ಯರ ಭಕ್ತಿಪೂರ್ವಕವಾಗಿ ಪಡಮಂಟು ಈ ವೇದಿಕೆ ಮೇಲುವಂತ ಎಲ್ಲ ಹರಗುರು ಚರ್ಮೂರ್ತಿಗಳಿಗೆ ಭಕ್ತಿಪೂರ್ವಕವಾಗಿ ನಮಿಸಿ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾದಂತಹ ಎಲ್ಲ ಭಕ್ತ ಸಮೂಹಕ್ಕೆ ನನ್ನ ಹುರಿಯಾಂತಾದ ನಮನಗಳನ್ನ ಈ ಸಮಯದಲ್ಲಿ ನಾನು ಸಮರ್ಪಣೆ ಮಾಡಲಿಕ್ಕೆ ಬಯಸ್ತಾ ಇದೇನೆ ಈ ಹಿಂದಿನ ಶ್ರೀಮಠದ ಎಲ್ಲ ತಪಸ್ಸುಗಳ ಬೇಕೆ ಇಲ್ಲಿ ಸದಾಕಾಲ ಕೂಡ ದೇವತಾ ಕಾರ್ಯಗಳು ನಡಿಬೇಕು ಮಂಗಳ ಕಾರ್ಯಗಳು ನಡಿಬೇಕು ಶುಭ ಕಾರ್ಯಗಳು ನಡಿಬೇಕು ಇದು ಅವರ ತಪಸ್ಸಿನ ಮೂಲ ಉದ್ದೇಶ ಆಗಿತ್ತು ಇಷ್ಟು ಮಾತ್ರವಲ್ಲ ಸದಾ ಕಾಲ ಇಲ್ಲಿ ಅನ್ನದಾಸೋಹ ನಡಿಬೇಕು ಅಕ್ಷರ ದಾಸೋಹ ನಡಿಬೇಕು ಇದು ಕೂಡ ಅವರ ಬಯಕೆ ಆಗಿತ್ತು ಅಷ್ಟೇ ಅಲ್ಲ ಜೊತೆಗೆ ಜ್ಞಾನ ದಾಸೋಹದ ಜೊತೆಗೆ ಜ್ಞಾನ ದಾಸೋಹದ ಜೊತೆಗೆ ಮನುಕುಲವನ್ನ ಮನುಕುಲವನ್ನ ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗುವ ಕಾರ್ಯವು ಕೂಡ ಈ ಮಠದಿಂದ ಆಗಬೇಕನ್ನುವಂಥ ಬೈಕ್ ಅವರದಾಗಿತ್ತು ಈ ಎಲ್ಲ ಪೂರ್ವಿಕರ ತ್ಯಾಗ ತಪಸ್ಸು ಪರಿಶ್ರಮದ ಫಲ ಇವತ್ತು ನಾವು ಕಾಣ್ತಿರೋ ವೈಭವ ಅನ್ನುವಂಥದ್ದನ್ನ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ ಅದರಲ್ಲಿ ಕೂಡ ಸದ್ಯದಲ್ಲಿ ಶ್ರೀಮಠದ ಮಠಾಧೀಶರಾಗಿ ಪೀಠಾಧೀಶರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಗಳ ಬಗ್ಗೆ ಶ್ರೀಗಳ ವ್ಯಕ್ತಿತ್ವದ ಬಗ್ಗೆ ಒಂದು ಸರಿ ಅವಲೋಕನ ಮಾಡುವಾದ್ರೆ ದಕ್ಷಿಣ ಕರ್ನಾಟಕಕ್ಕೆ ನೀವು ಬರೋದಾದ್ರೆ ನನಗೆ ಸಿದ್ದರಾಮಸ್ ಶ್ರೀಗಳ ಪ್ರತಿರೂಪವಾಗಿ ಅವರು ಕಾಣ್ತಾರೆ ಉತ್ತರ ಕರ್ನಾಟಕಕ್ಕೆ ನೀವು ಬರೋದಾದ್ರೆ ಸಿದ್ದೇಶ್ವರ ಶ್ರೀಗಳ ಪ್ರತಿರೂಪವಾಗಿ ಅವರು ನನಗೆ ಕಾಣ್ತಾರೆ ಹೀಗಾಗಿ ಶ್ರೀಗಳ ಮಹಿಮೆ ಅತ್ಯಂತ ಅಪರೂಪವಾದಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದೇನೆ ಇಡೀ ನಾಡಿನ ಒಂದು ಸಂಗಮ ಇಡೀ ನಾಡನ್ನು ಒಂದು ಕಡೆಗೆ ಸನ್ಮಾರ್ಗದಲ್ಲಿ ಕೊಂಡೊಯ್ಯುವಂತ ಶಕ್ತಿ ದ್ವಿಶಕ್ತಿ ಅದು ಈ ಶ್ರೀಗಳಲ್ಲಿ ಇದೆ ಅನ್ನೋದನ್ನು ಈ ಸಮಯದಲ್ಲಿ ನಾನು ಸ್ಮರಣೆ ಮಾಡಲಿಕ್ಕೆ ಬಯಸ್ತಾ ಇದೇನೆ ಜೊತೆಯಲ್ಲಿ ಒಬ್ಬ ಮಠಾಧೀಶರು ಮಠಾಧೀಶರು ಹೇಗೆ ಸಮಾಜವನ್ನು ಮುನ್ನಡೆಸಬೇಕು ಸಮಾಜಮುಖಿಯಾಗಿ ಹೇಗೆ ಕಾರ್ಯವನ್ನು ನಿರ್ವಹಿಸಬೇಕು ಎಂಬುದಕ್ಕೆ ಒಂದು ಜೀವಂತ ಉದಾಹರಣೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದ್ರೆ ಆ ರೀತಿ ಭವಿಷ್ಯ ನಮ್ಮ ಕಣ್ಣು ಮುಂದೆ ಕಾಣುವಂತ ಒಂದು ಅಪರೂಪದ ವ್ಯಕ್ತಿತ್ವವನ್ನು ನಾವು ಮೇಲಕ್ಕೆ ಹಾಕೋದಾದ್ರೆ ಆ ಕೀರ್ತಿ ಆ ಯಶಸ್ಸು ಸದ್ಯದ ಶ್ರೀಗಳಿಗೆ ಸಲ್ಲುತ್ತೆ ಅನ್ನುವಂಥದ್ದನ್ನು ಕೂಡ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ನಾನು ಈ ಶ್ರೀಗಳ ವ್ಯಕ್ತಿತ್ವವನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದನೆ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದನೆ ಅವರ ಎಲ್ಲ ಪ್ರವಚನಗಳನ್ನು ಕೂಡ ನಾನು ಯೂಟ್ಯೂಬ್ನಲ್ಲಿ ಆಗಾಗ ಕೇಳ್ತಾನೆ ಇರ್ತಾನೆ ನನಗೆ ಸಮಯ ಸಿಕ್ಕಾಗ ಶ್ರೀಗಳ ಪ್ರವಚನ ಶ್ರೀಗಳ ಭಾಷಣವನ್ನ ಅವರ ಸಮಾಜಮುಖಿ ಚಿಂತನೆಯನ್ನ ನಾನು ಯಾವಾಗಲೂ ಕೂಡ ಕೇಳ್ತಾ ಇರ್ತೇನೆ ಆದರೆ ಪ್ರವಚನಕ್ಕೆ ಮಾತ್ರ ಶ್ರೀಗಳು ಸೀಮಿತವಾಗಿಲ್ಲ ಜನರಿಗೆ ಬೇಕಾದ ಜ್ಞಾನವನ್ನು ಕೊಡುವಂತ ವಿಚಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ ಅನ್ನದಾಸೋ ಅಕ್ಷರ ದಾಸೋಕ್ಕೆ ಮಾತ್ರ ಶ್ರೀಗಳು ಸೀಮಿತವಾಗಿಲ್ಲ ಅವರ ವ್ಯಕ್ತಿತ್ವ ಸೀಮಿತವಾಗಿಲ್ಲ ಈ ಭಾಗದ ನೆಲ ನೆಲದ ರಕ್ಷಣೆಯ ವಿಚಾರ ಬಂದಾಗ ಈ ಭಾಗದ ಜಲದ ರಕ್ಷಣೆಯ ವಿಚಾರ ಬಂದಾಗ ಈ ಭಾಗದ ಪ್ರಾಕೃತಿಕ ಸಂಪತ್ತಿನ ರಕ್ಷಣೆಯ ವಿಚಾರ ಬಂದಾಗ ಸಾಮಾನ್ಯ ಜನರ ಹಿತಾಸಕ್ತಿಯ ರಚ ರಕ್ಷಣೆಯ ವಿಚಾರ ಬಂದಾಗ ಅತ್ಯಂತ ಮುಂಚಣಿಯಲ್ಲಿ ನಿಲ್ಲುವಂತ ಮಠ ಹೋರಾಟದಲ್ಲಿ ಭಾಗಿಯಾಗುವಂತ ಮಠ ಯಾವ್ದಾರು ಈ ಭಾಗದಲ್ಲಿ ಇದ್ರೆ ಅದು ಕೊಪ್ಪಳದ ಗವಿ ಸಿದ್ದೇಶ್ವರ ಮಠ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನೇ ಹೇಳಲಿಕ್ಕೆ ಬಯಸ್ತಾ ಈ ಭಾಗದ ನೆಲದ ರಕ್ಷಣೆ ಪ್ರಾಕೃತಿಕ ಸಂಪತ್ತಿನ ರಕ್ಷಣೆ ಪರಿಸರದ ರಕ್ಷಣೆ ಈ ವಿಚಾರ ಬಂದಾಗ ಮುಂಚೂಣಿಯಲ್ಲಿ ನಿಲ್ಲುವಂತ ಮಠ ಅದು ಗವಿಶಿದ್ದೇಶ್ವರ ಮಠ ಇಂದು ಶ್ರೀಮಠ ಈ ಬಾಗಲ ಜನರ ಒಂದು ಭರವಸೆ ಈ ಬಾಗಲ ಜನರ ಒಂದು ಭರವಸೆ ಒಂದು ಆಶಾ ಕಿರಣ ಹಾಗೂ ಒಂದು ನಂಬಿಕೆಯ ಪ್ರತೀಕ ಈ ಮಾತನ್ನು ಈ ಸಮಯದಲ್ಲಿ ನಾನು ಸ್ಮರಣೆ ಮಾಡಲಿಕ್ಕೆ ಬಯಸ್ತಾ ಇದೇನೆ ಇವತ್ತು ಗವಿಶಿದ್ದೇಶ್ವರ ಮಠ ಕೇವಲ ಒಂದು ಧಾರ್ಮಿಕ ಸಂಸ್ಥೆಯಾಗಿ ಮಾತ್ರ ಉಳಿದಿಲ್ಲ ಇದು ಮೌಲ್ಯಗಳ ದೀಪ ಸ್ತಂಭ ಗವಿಶಿದ್ದೇಶ್ವರ ಮಠ ಮೌಲ್ಯಗಳ ದೀಪ ಸ್ತಂಭ ಮಾನವೀಯತೆಯ ಪಾಠಶಾಲೆ ಮನುಕಲಕ್ಕೆ ತಿಳಿಸ ನಾನು ಈ ಉದ್ದೇಶ ನಾನು ಈ ಉದ್ದೇಶಕ್ಕಾಗಿನೇ ಬದುಕಬೇಕು ಬದುಕಿ ಬಹಳ ಆದರೆ ನಾನು ಉದಾಹರಣೆಯಾಗಿ ಮನುಕುಲಕ್ಕೆ ನಿಲ್ಲಬೇಕು ನಮ್ಮ ಬದುಕುವ ರೀತಿ ಸದಾಕಾಲ ಕೂಡ ಎಲ್ಲರಿಗೂ ಕೂಡ ಮಾರ್ಗದರ್ಶಿಯಾಗಿ ಉದಾಹರಣೆಯಾಗಿ ನಿಲ್ಲಬೇಕು ಈ ರೀತಿಯ ಸ್ಪಷ್ಟ ಉದ್ದೇಶವನ್ನ ಇಟ್ಕೊಂಡೇ ಮಠಾಧೀಶರಾಗಿ ಹೆಜ್ಜೆ ಆಗ್ತಿರುವಂತಹ ಮಠ ಶ್ರೀಗಳು ಅದು ಗವಿಶಿದ್ದೇಶ್ವರ ಶ್ರೀಗಳು ಧ್ಯೇಯ ವಾರದಿಯಾಗಿ ಜಂಗಮದ ಲಾಂಛನವನ್ನು ತಟ್ಟು ಹರಿಯುವ ನದಿಯಾಗಿ ಜಗದ ಜ್ಞಾನ ಪಸರಿಸಿ ಉರಿಯುವ ಜ್ಯೋತಿಯಾಗಿ ಜನಮನವ ಬೆಳಗುತ್ತಿರುವ ಅಪರೂಪದ ಸಂತ ಅನ್ನ ಮತ್ತು ಅಕ್ಷರದ ಇಲ್ಲಿ ಎಲ್ಲರೂ ಒಂದೇ ಸ್ಥಾನದಲ್ಲಿ ಕೂತು ಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ ಇಲ್ಲಿ ಎಲ್ಲರೂ ಒಂದೇ ದೈವಿಕ ಶಕ್ತಿಯ ಮಕ್ಕಳು ಎಂಬ ಭಾವನೆಯನ್ನು ಬಿತ್ತುವಂತದ್ದೇ ಶ್ರೀಗಳ ಮುಖ್ಯ ಉದ್ದೇಶ ಅನ್ನುವಂಥದ್ದನ್ನ ನಾವು ಬಹಳ ಸ್ಪಷ್ಟವಾಗಿ ಸ್ಮರಿಸಬೇಕಾಗ್ತದೆ ಇದೇ ನಮ್ಮ ಹಿಂದಿನ ಈಗಿನ ಎಲ್ಲ ಸಂತರ ಮುಖ್ಯ ಉದ್ದೇಶ ಎಲ್ಲ ಸಂತರ ಮುಖ್ಯ ಉದ್ದೇಶ ಈ ರೀತಿ ವಾತಾವರಣವನ್ನು ಕಾಣುವಂತ ಸಮಯದಲ್ಲಿ ನಮ್ಮ ಗುರುಮಠದ ಪರಂಪರೆ ಭರತಭೂಮಿ ಇತಿಹಾಸ ಎಷ್ಟು ಅದ್ಭುತವಾದದ್ದು ಅಂತ ಹೇಳಿ ನಾನು ಸ್ಮರಣೆ ಮಾಡಲಿಕ್ಕೆ ಬಯಸ್ತದೇನೆ ಇದು ನಮ್ಮ ಹೆಮ್ಮೆಯ ಭಾರತ ಇದೇ ನಮ್ಮ ಹೆಮ್ಮೆಯ ಸಂತರು ಕಂಡ ಕನಸಿನ ಭಾರತ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತದೇನೆ ಆ ವಾತಾವರಣ ನಾವು ಸ್ಪಷ್ಟವಾಗಿ ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ ನನಗೆ ಶ್ರೀಗಳ ಬದುಕನ್ನು ಅರ್ಥೈಸುವಾಗ ದೇವರು ಎಂದಿಗೂ ಕೂಡ ಹೋರಾಟಗಾರರನ್ನು ಪ್ರಯತ್ನಶೀಲರನ್ನು ಕೈಬಿಡುವುದಿಲ್ಲ ದೇವರು ಎಂದಿಗೂ ಹೋರಾಟಗಾರರನ್ನು ಪ್ರಯತ್ನಶೀಲರನ್ನು ಕೈ ಬಿಡುವುದಿಲ್ಲ ಅದೃಷ್ಟ ಎಂದಿಗೂ ಹೇದೆಗಳನ್ನು ಹುಡುಕಿಕೊಂಡು ಬರುವುದಿಲ್ಲ ಹುಡುಕಿಕೊಂಡು ಬರುವುದಿಲ್ಲ ಇದಕ್ಕೆ ಜೀವಂತ ಉದಾಹರಣೆ ಗವಿ ಸಿದ್ದೇಶ್ವರ ಮಠ ಗವಿ ಸಿದ್ದೇಶ್ವರ ಶ್ರೀಗಳು ಇಂತಹ ಒಂದು ಶ್ರೀಮಠಕ್ಕೆ ಒಂದು ಅಪರೂಪದ ಶರಣ ಪರಂಪರೆಯ ರುಬಾರಿಗಳಿಗೆ ನನ್ನ ಶರಣನ್ನ ನಾನು ಸಮರ್ಪಣೆ ಮಾಡಲಿಕ್ಕೆ ಬಯಸ್ತಾ ಇದೇ ಶರಣನ ಸಮರ್ಪಣೆ ಮಾಡಲಿಕ್ಕೆ ಬಯಸ್ತಾ ಶ್ರೀಗಳು ನನಗೆ ದೂರವಾಣಿಯಲ್ಲಿ ಹೇಳಿ ವಿಜಯಶಂಕರ್ ಅವರೇ ಈ ಸರೆಯ ಉದ್ಘಾಟನೆಗೆ ನೀವು ಬರಬೇಕು ಅಂತೇಳಿ ನನಗೆ ಅಂಜನಾದ್ರಿ ಬೆಟ್ಟವನ್ನ ಕಳೆದ ಸಾರಿ ಇಲ್ಲಿ ಬಂದಾಗ ಹತ್ತಿ ಇಳಿಯುವಂತ ಸಮಯದಲ್ಲಿ ಎಲ್ಲಿ ವ್ಯತ್ಯಾಸ ಆಯ್ತಂದು ಗೊತ್ತಿಲ್ಲ ನನಗೆ ನಡದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು ಆ ಬಹುಶಃ ಉಪಚಾರದಲ್ಲಿ ನಾನಿದ್ದೆ ನಾನು ಕಳೆದ ಒಂದು ಎರಡು ಮೂರು ತಿಂಗಳಿಂದ ಯಾವ ಕಾರ್ಯಕ್ರಮಕ್ಕೂ ಕೂಡ ಸಮಯವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ ನನಗೆ ವೈದ್ಯರು ಹೇಳಿದ್ರು ಇನ್ನೊಂದು ತಿಂಗಳ ಎರಡು ತಿಂಗಳ ನೀವೆಲ್ಲೂ ಕೂಡ ದೂರದ ಪ್ರವಾಸ ಮಾಡಬೇಡಿ ಅಂತ ನಾನು ಯಾವ ಕಾರ್ಯಕ್ರಮ ಬೇಕಾದ್ರೂ ತಿರಸ್ಕರಿಸಬಹುದು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಬಹುದು ಆಗ ಶ್ರೀಮಠದ ಕರೆ ಬಂದಾಗ ಶ್ರೀಮಠದ ಕರೆ ಬಂದಾಗ ನಾನು ನಮ್ಮನೆಯವ್ರಿಗೆ ಹೇಳಿದೆ ಗವಿ ಸಿದ್ದೇಶ್ವರನ ಜೊತೆಯಲ್ಲಿ ಇರುವಾಗ ಈ ನಡ ಯಾವ ಲೆಕ್ಕ ನನಗೆ ಗವಿ ಸಿದ್ದೇಶ್ವರ ಮಠಕ್ಕೆ ಇತಿಹಾಸ ಇದೆ ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆ ಮಾನಸಿಕ ಆರೋಗ್ಯ ಶಾರೀರಿಕ ಆರೋಗ್ಯ ಸಾಮಾಜಿಕ ಭವಿಷ್ಯ ಅನಾರೋಗ್ಯ ಇವೆಲ್ಲವೂ ಕೂಡ ಔಷಧಿ ಕೊಡುವಂತ ಶಕ್ತಿ ಆ ಇತಿಹಾಸ ಪರಂಪರೆ ಅದು ಗವಿ ಮಠಕ್ಕಿದೆ ಅನ್ನುವಂಥದ್ದು ಗೊತ್ತು ಆ ಹಿನ್ನೆಲೆಯಲ್ಲಿ ಧೈರ್ಯವಾಗಿ ನಾನು ಇಲ್ಲಿ ಬಂದೆ ನನಗಿರುವಂತ ಭವಿಷ್ಯ ನಡೆದ ಸಮಸ್ಯೆ ಪರಿಹಾರ ಆಗಬೇಕಾದ್ರೆ ಶ್ರೀಗಳ ಕರೆಯನ್ನು ಬಂದಿದೆ ಈ ಕರೆಯ ಸಾಕ್ಷಿ ಈ ಕರೆಯ ಸಾಕ್ಷಿ ಇದರ ಪರಿಣಾಮ ನನಗಿರುವಂತ ನಡನೂ ಕೂಡ ವಾಸಿ ಆಗುತ್ತೆ ಈ ಮಠಕ್ಕೆ ಆ ಶಕ್ತಿ ಇದೆ ಆ ಪರಂಪರೆ ಇದೆ ನಮ್ಮನೆಯವರು ಹೇಳಿದ್ರು ನನಗೆ ಇಲ್ಲಿ ಬಂದಾದ್ಮೇಲೆ ಗೌಡ್ರೆ ನೀವು ಈ ರೀತಿ ಮೆಟ್ಲ ತೊಗೊಂಡ್ ಬರ್ತೀರಿ ಅಂತೇಳಿ ನನ್ನ ನಂಬಿಕೆ ಇರಲಿಲ್ಲ ಏನಿಲ್ಲಿ ಬಂದಾದ್ಮೇಲೆ ಐವತ್ತಾಗಿ ನಿಮಗೆ ಸಮಸ್ಯೆನೇ ಪರಿಹಾರ ಆಯ್ತಲ್ಲ ಅಂತ ಬೆಳಗಿಂದ ನಾನು ನಿರಂತರ ಓಡಾಡ್ತಲ್ಲಿದ್ದೇನೆ ನಾನು ಹೇಳಿದ ಇನ್ನೊಂದು ಎಂಟು ದಿವಸ ಹದಿನೈದು ದಿವಸ ಸೀಮಠದಲ್ಲಿ ಓಡಾಡ್ಕೊಂಡಿದ್ರೆ ನನಗೆ ಯಾವ ವೈದ್ಯರ ಉಪಚಾರದ ಅಗತ್ಯವೂ ಕೂಡ ಇಲ್ಲ ಆ ರೀತಿಯ ಒಂದು ಶಕ್ತಿ ಮಹಿಮೆ ಪರಂಪರೆ ಈ ಮಣ್ಣಿಗೆ ಇದೆ ಮಣ್ಣಿನ ಇತಿಹಾಸಕ್ಕಿದೆ ಅನ್ನುವಂಥದ್ದನ್ನೇ ಸಮಯದಲ್ಲಿ ಸ್ಮರಣೆ ಮಾಡಲಿಕ್ಕೆ ಬಯಸ್ತಾ ಇದ್ದಾನೆ ಇಲ್ಲಿ ನನ್ನನ್ನು ಪರಿಚಯ ಮಾಡುವಂಥ ಹಿರಿಯರು ಬಹುಶಃ ನನ್ನನ್ನು ಪರಿಚಯ ಮಾಡುವಂಥ ಸಮಯದಲ್ಲಿ ಹೇಳಿದರು ನಾನು ಇಲ್ಲಿ ಕುಕ್ಕನವರು ತಾಲೂಕಿನ ಬಿನ್ನಾಳ ಗ್ರಾಮದವನು ಅಂತ ಹೇಳಿ ನಮ್ಮ ಪೂರ್ವಜರು ಆ ಗ್ರಾಮಕ್ಕೆ ಸೇರಿದವರು ನಮ್ಮ ತಂದೆ ತಾತಂದಿರು ಆ ಗ್ರಾಮಕ್ಕೆ ಸೇರಿದವರು ನಮಗೆ ಈಗಲೂ ಕೂಡ ಬಿನ್ನಾಳ ಬಸವಣ್ಣನ ದೇವಸ್ಥಾನ ಏನಿದೆ ಅದರ ಮುಂದೆ ಇರುವಂಥದ್ದೇ ನಮ್ಮ ಮನೆ ಈಗಲೂ ಕೂಡ ಮನೆ ಇದೆ ನಾವು ಕಳೆದಿಲ್ಲ ಅದನ್ನ ನಮ್ಮ ಜಮೀನು ಕೂಡ ಇದೆ ಆದ ನೂರಾರು ವರ್ಷಗಳ ಹಿಂದೆ ನಾವು ಬ್ಯಾಡಿಗೆಗೆ ಸ್ಥಳಾಂತರ ಆದಂಥವ್ರು ನಾವೆಲ್ಲ ಹುಟ್ಟಿಬೀಳೋದು ಬ್ಯಾಡಿಗೆಯಲ್ಲಿ ಕನಕದಾಸರ ಕರ್ಮಭೂಮಿಯಲ್ಲಿ ಆದ ನಾನು ಕಾರಣಾಂತರದಿಂದ ನಮ್ಮ ಸಹೋದರಿಯ ಕೌಟುಂಬಿಕ ಸಮಸ್ಯೆ ಹಿನ್ನೆಲೆಯಲ್ಲಿ ನಾನು ಮೈಸೂರಿಗೆ ಸ್ಥಳಾಂತರ ಆದಂಥವನು ದೈವದ ಇಚ್ಛೆ ಗುರುಗಳ ಇಚ್ಛೆ ಅಲ್ಲಿಗೆ ಹೋಗಿ ರಾಜಕೀಯವಾಗಿ ವಿಧಾನಸಭಾ ಸದಸ್ಯನಾಗಿ ಲೋಕಸಭಾ ಸದಸ್ಯನಾಗಿ ಮಂತ್ರಿಯಾಗಿ ಕೆಲಸ ಮಾಡುವಂಥ ಭಾಗ್ಯ ಯಾವುದೋ ದೈವಿ ಶಕ್ತಿ ಅನುಗ್ರಹ ಗುರುಗಳ ಅನುಗ್ರಹ ಇವತ್ತು ಮೇಘಾಲಯದ ರಾಜ್ಯದ ರಾಜ್ಯಪಾಲನಾಗಿ ಕರ್ತವ್ಯ ಭಾಗ್ಯವು ಕೂಡ ನನಗೆ ಲಭ್ಯ ಆಗಿದೆ ಮೇಘಾಲಯ ಒಂದು ಅಪರೂಪದ ರಾಜ್ಯ ಅದು ಪ್ರವಾಸಿ ತಾಣ ಅದು ಬಹುಶಃ ಮೇಘಾಲಯವನ್ನ ನಾವು ಹಬ್ ಆಫ್ ಟೂರಿಸಂ ಅಂತ ಹೇಳಿ ಕರಿತೇವೆ ಪ್ರವಾಸಿ ತಾಣ ಅಂತ ಕರಿತೇವೆ ಅಷ್ಟೇ ಅಲ್ಲ ಔಷಧಿಗಳ ಅದು ಯಾವುದೋ ಮೇಘಾಲಯ ಔಷಧಿಗಳ ನಾಡು ಹೀಗಾಗಿ ನಾನು ಶ್ರೀಗಳಿಗೆ ಇಲ್ಲಿಂದ ಆಹ್ವಾನವನ್ನು ಕೊಡ್ತಾ ಇದ್ದೇನೆ ದಯವಿಟ್ಟು ಹೊತ್ತು